ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಜಾಗತಿಕ ರಾಜಕೀಯದ ಒಂದು ದೊಡ್ಡ ಡಬಲ್ ಗೇಮ್ ಬಗ್ಗೆ ಮಾತಾಡೋಣ. ಹಿಪೋಕ್ರಸಿ ಅಂದ್ರೆ ಕಪಟತನಕ್ಕೂ ಒಂದು ಲಿಮಿಟ್ ಇರುತ್ತಲ್ವಾ? ಆದ್ರೆ ಅಮೆರಿಕ ವಿಷಯಕ್ಕೆ ಬಂದ್ರೆ ಆ ಲಿಮಿಟ್ ಅನ್ನೋ ಲೈನ್ ಕಾಣಿಸೋದೇ ಇಲ್ಲ. ಇದನ್ನ ನಾನ್ ಯಾಕೆ ಹೇಳ್ತಾ ಇದ್ದೀನಿ, ಒಂದು ಕ್ಷಣ ಯೋಚನೆ ಮಾಡಿ. ಅಮೆರಿಕ ಯಾವಾಗ್ಲೂ ಭಾರತಕ್ಕೆ ಏನ್ ಹೇಳ್ತಾ ಬಂದಿದೆ ನೋಡಿ, ನೀವು ರಷ್ಯಾ ಜೊತೆಗಿನ ನಿಮ್ಮ ಡಿಫೆನ್ಸ್ ಸಂಬಂಧವನ್ನ ಕಡಿಮೆ ಮಾಡ್ಕೋಬೇಕು, ಅವರಿಂದ ಶಸ್ತ್ರಾಸ್ತ್ರಗಳನ್ನ ಕೊಳ್ಳುವುದು ನಮಗೆ ಇಷ್ಟ ಇಲ್ಲ. ಇದನ್ನ ಹೇಳಿದಾಗಲೆಲ್ಲ ಅವರು ಒಂದು ಆಫರ್ ಕೂಡ ಕೊಡ್ತಾಗಿದ್ರು. ನೀವು ರಷ್ಯಾದಿಂದ ಯಾಕೆ ತಗೊಳ್ತೀರಾ, ನಮ್ಮಿಂದ ತಗೊಳ್ಳಿ, ಫ್ರಾನ್ಸಿಂದ ತಗೊಳ್ಳಿ, ಅಥವಾ ನಮ್ಮ ಆಪ್ತ ಮಿತ್ರ ಇಸ್ರೇಲ್ನಿಂದನಾದ್ರೂ ಖರೀದಿಸಿ, ಒಟ್ನಲ್ಲಿ ರಷ್ಯಾದಿಂದ ದೂರ ಇರಿ ಅಂತ ಪದೇ ಪದೇ ಹೇಳ್ತಾನೆ ಇದ್ರು. ನಾವು ಕೂಡ ಸರಿ, ನಮ್ಮ ರಕ್ಷಣಾ ಅಗತ್ಯತೆಗಳಿಗೆ ಒಂದೇ ದೇಶದ ಮೇಲೆ ಅವಲಂಬಿತವಾಗೋದು ಬೇಡ ಅಂತ ಬೇರೆ ಬೇರೆ ಕಡೆಗಿಂದ ಶಸ್ತ್ರಾಸ್ತ್ರಗಳನ್ನ ತಗೊಳ್ಳೋಣ, ಟೆಕ್ನಾಲಜಿ ಡೈವರ್ಸಿಫೈ ಮಾಡ್ಕೊಳ್ಳೋಣ ಅಂತ ತೀರ್ಮಾನವನ್ನು ಮಾಡಿದ್ವಿ. ಅದರಲ್ಲೂ ಇಸ್ರೇಲ್ ಭಾರತದ ಬಹುಕಾಲದ ಮಿತ್ರ, ಅವರ ಡಿಫೆನ್ಸ್ ಟೆಕ್ನಾಲಜಿ ಜಗತ್ತಿನಲ್ಲೇ ಬೆಸ್ಟ್. ಹೀಗಾಗಿ ನಾವು ಇಸ್ರೇಲ್ ಜೊತೆ ಕೆಲವು ಮಹತ್ವದ ರಕ್ಷಣಾ ಒಪ್ಪಂದಗಳನ್ನೂ ಮಾಡ್ಕೊಳ್ಳೋಕೆ ಮುಂದಾಗಿದ್ವಿ. ಆದರೆ ಕತೆಯಲ್ಲಿ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ ನೋಡಿ. ನಾವು ಯಾವಾಗ ಇಸ್ರೇಲ್ನಿಂದ ಅತ್ಯಾಧುನಿಕ ವೆಪನ್ಸ್ ತಗೊಳ್ಳೋಕೆ ಶುರು ಮಾಡಿದ್ವೋ ಅಮೆರಿಕಕ್ಕೆ ಇದ್ದಕ್ಕಿದ್ದಂತೆ ಹೊಟ್ಟೆ ಕಿಚ್ಚು ಶುರುವಾಗಿದೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಯಾರು ನಮಗೆ ಇಸ್ರೇಲ್ನಿಂದ ತಗೊಳ್ಳಿ ಅಂತ ಹೇಳಿದ್ರೋ ಅವರೇ ಇವತ್ತು ಆ ಒಪ್ಪಂದಗಳಿಗೆ ಅಡ್ಡಗಾಲು ಹಾಕ್ತಾಗಿದ್ದಾರೆ. ಈಗ ಬಂದಿರೋ ಲೇಟೆಸ್ಟ್ ಸುದ್ದಿ ಪ್ರಕಾರ ಅಮೆರಿಕ ಇಸ್ರೇಲಿ ವೆಪನ್ ಟೆಕ್ನಾಲಜಿ ಭಾರತಕ್ಕೆ ವರ್ಗಾವಣೆಯಾಗೋದನ್ನ ಬ್ಲಾಕ್ ಮಾಡಲು ಪ್ರಯತ್ನಿಸ್ತಾ ಇದೆಯಂತೆ. ಇದ್ಯಾವ ನ್ಯಾಯ, ಇದ್ಯಾವ ರಾಜತಾಂತ್ರಿಕತೆ? ಇದು ಅಮೆರಿಕದ ಡಬಲ್ ಸ್ಟ್ಯಾಂಡರ್ಡ್ಸ್ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾವು ಇದೇ ವಿಷಯವನ್ನ ಹೇಳ್ತೀವಿ. ಅಮೆರಿಕ ಯಾಕೆ ಈ ರೀತಿ ಮಾಡ್ತಾ ಇದೆ, ಇದರ ಹಿಂದೆ ಇರುವ ಅಸಲಿ ಕಾರಣಗಳು ಏನು, ಈ ಹಿಂದೆ ಕೂಡ ಇದೇ ರೀತಿ ಆಗಿತ್ತಾ, ಮತ್ತು ಮುಖ್ಯವಾಗಿ ಇದರಿಂದ ಭಾರತ ಕಲಿಯಬೇಕಾದ ಪಾಠವಾದರೂ ಏನು, ಇದೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಈ ಬೆಳವಣಿಗೆ ಯಾಕೆ ಇಷ್ಟು ಶಾಕಿಂಗ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಇದಕ್ಕೆ ಮೂರ್ನಾಲ್ಕು ಪ್ರಮುಖ ಕಾರಣಗಳಿವೆ. ಮೊದಲನೇದು, ಅವರೇ ಕೊಟ್ಟ ಸಲಹೆಗೆ ಅವರೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದು. ಅಮೆರಿಕ ವರ್ಷಗಳಿಂದ ಭಾರತಕ್ಕೆ ರಷ್ಯಾದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಒತ್ತಡವನ್ನ ಹೇರ್ತಲೇ ಬಂದಿದೆ. ನೀವು ಎಸ್ ಫೋರ್ ಹಂಡ್ರೆಡ್ ತಗೊಂಡ್ರೆ ನಾವು C W A T S A ಕಾನೂನಿನಡಿ ನಿರ್ಬಂಧವನ್ನ ಹೇರ್ತೇವೆ ಅಂತ ಹೆದರಿಸೋ ಪ್ರಯತ್ನ ಕೂಡ ಮಾಡಿದ್ರು. ಅದಕ್ಕೆ ಪರ್ಯಾಯವಾಗಿ ಇಸ್ರೇಲ್, ಫ್ರಾನ್ಸ್ನಂತಹ ದೇಶಗಳ ಜೊತೆ ಸಂಬಂಧ ವೃದ್ಧಿಸಿಕೊಳ್ಳಿ ಅಂತ ಸಲಹೆಯನ್ನೂ ನೀಡಿದ್ರು. ಭಾರತ ಅದೇ ದಾರಿಯಲ್ಲಿ ನಡೆದಾಗ ಇಸ್ರೇಲ್ ಜೊತೆ ಡೀಲ್ ಫೈನಲೈಸ್ ಮಾಡುವ ಹಂತಕ್ಕೆ ಬಂದಾಗ ಅಮೆರಿಕಕ್ಕೆ ಇದ್ದಕ್ಕಿದ್ದಂತೆ ಸಮಸ್ಯೆ ಶುರುವಾಗಿದೆ. ಅವರ ವಾದ ಏನು ಗೊತ್ತಾ? ಇಸ್ರೇಲಿನ ಬಹಳಷ್ಟು ಡಿಫೆನ್ಸ್ ಟೆಕ್ನಾಲಜಿಗಳು ನಮ್ಮ ಅಮೆರಿಕನ್ ತಂತ್ರಜ್ಞಾನದ ಆಧಾರದ ಮೇಲೆ ಅಭಿವೃದ್ಧಿಯಾಗಿವೆ, ಅದರಲ್ಲಿ ನಮ್ಮ ಕಾಂಪೋನೆಂಟ್ಸ್ ಇವೆ, ಹಾಗಾಗಿ ಆ ಟೆಕ್ನಾಲಜಿ ಭಾರತದ ಕೈಗೆ ಸಿಗೋದು ನಮಗೆ ಇಷ್ಟವಿಲ್ಲ ಅಂತಿದ್ದಾರೆ. ಇದು ಎಂತಹ ವಿಚಿತ್ರವಾದ ವಾದ ಅಲ್ವಾ? ಮೊದಲು ನೀವೇ ದಾರಿಯನ್ನ ತೋರಿಸಿ, ನಾವು ಆ ದಾರಿಯಲ್ಲಿ ನಡೆದಾಗ ಸಾರಿ, ಇದು ಪ್ರೈವೇಟ್ ರೋಡ್ ನಿಮಗಲ್ಲ ಅಂತ ಬೋರ್ಡ್ ಹಾಕಿದ ಹಾಗೆ ಆಯ್ತು. ಇದು ಅವರ ಮೊದಲ ಕಪಟತನ ಆಗಿದೆ. ಮಾತುಕತೆ ಒಂದ್ ಕಡೆಯಾದರೆ ಚಿತಾವಣೆ ಇನ್ನೊಂದು ಕಡೆ. ಇದು ಎರಡನೇ ಕಾರಣ ಸ್ನೇಹಿತರೆ, ಸ್ನೇಹದ ಮಾತುಕತೆಯ ನಡುವೆಗೆ ಬೆನ್ನಿಗೆ ಚೂರಿ ಇಡೋದು. ಈ ಘಟನೆ ಇನ್ನಷ್ಟು ಆಘಾತಕಾರಿ, ಯಾಕಂದ್ರೆ ಕೇವಲ ಒಂದು ತಿಂಗಳ ಹಿಂದೆ ಭಾರತ ಮತ್ತು ಅಮೆರಿಕಾದ ನಡುವೆ ಒಂದು ಮಹತ್ವದ ಒಪ್ಪಂದದ ಬಗ್ಗೆ ಮಾತುಕತೆ ನಡೆದಿತ್ತು. ಅದರ ಹೆಸರು ಆರ್ ಡಿ ಪಿ ಅಂದ್ರೆ ರೆಸಿಪ್ರೋಕಲ್ ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ ಅಗ್ರಿಮೆಂಟ್. ಈ ಒಪ್ಪಂದ ಏನಾದರೂ ಸಹಿಯಾಗಿದ್ರೆ ಎರಡೂ ದೇಶಗಳ ನಡುವಿನ ರಕ್ಷಣಾ ಖರೀದಿ ಪ್ರಕ್ರಿಯೆ ತುಂಬಾನೇ ಸುಲಭವಾಗ್ತಾಗಿತ್ತು. ಅಮೆರಿಕದಿಂದ ನಮಗೆ ಬೇಕಾದ ಟೆಕ್ನಾಲಜಿ ಮತ್ತು ವೆಪನ್ಸ್ ಯಾವುದೇ ಅಡೆತಡೆ ಇಲ್ಲದೆ ಸಿಗ್ತಾಗಿತ್ತು. ಅಷ್ಟೇಗೆಲ್ಲ, ಭಾರತದ ರಕ್ಷಣಾ ಕಂಪನಿಗಳು ಅಮೆರಿಕನ್ ಮಾರುಕಟ್ಟೆಯಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಲು ಅವಕಾಶವೂ ಸಿಗ್ತಾಗಿತ್ತು. ನೋಡಿ, ಆಗಸ್ಟ್ ಐದರ ಸುದ್ದಿಗಿದು. ಈ ಒಪ್ಪಂದದಿಂದ ಟೆಕ್ನಾಲಜಿ ವರ್ಗಾವಣೆ ಸುಲಭವಾಗುತ್ತೆ, ಸಂಬಂಧ ಗಟ್ಟಿಯಾಗುತ್ತೆ ಅಂತ ಎಲ್ಲರೂ ಭಾವಿಸಿದ್ರು. ಆದರೆ ಒಂದು ಕಡೆ ಈ ರೀತಿ ಸ್ನೇಹದ ಒಪ್ಪಂದದ ಮಾತುಕತೆ ನಡೆಸುತ್ತಾ ಇನ್ನೊಂದು ಕಡೆ ನಮಗೆ ಅತ್ಯಂತ ಆಪ್ತ ರಾಷ್ಟ್ರವಾದ ಇಸ್ರೇಲ್ನಿಂದ ನಮಗೆ ಸಿಗಬೇಕಾದ ಟೆಕ್ನಾಲಜಿಗೆ ಅಡ್ಡಗಾಲು ಹಾಕೋದು ಎಂತ ನಂಬಿಕೆ ದ್ರೋಹ ಅಲ್ವಾ? ಇದು ಸ್ಪಷ್ಟವಾಗಿ ತೋರಿಸುತ್ತೆ ಅಮೆರಿಕ ತನ್ನ ಕೆಲವು ವ್ಯಾಪಾರ ನೀತಿಗಳನ್ನ, ಅದರಲ್ಲೂ ಟ್ಯಾರಿಫ್ ವಾರ್ ಅಂತ ಏನ್ ಕರಿತೀವಿ ಅದರಲ್ಲಿ ಭಾರತವನ್ನ ಮಣಿಸಲು ಈ ರೀತಿ ಒತ್ತಡದ ತಂತ್ರಗಳನ್ನ ಬಳಸ್ತಾಗಿದೆ ಅನ್ನೋದು. ಅಮೆರಿಕದ ಅತಿದೊಡ್ಡ ಡಬಲ್ ಗೇಮ್ ಯಾವ್ದು ಗೊತ್ತಾ? ಈಗ ಬರೋಣ ಅತಿ ದೊಡ್ಡ ಮತ್ತು ಅತಿ ಮುಖ್ಯವಾದ ಕಾರಣಕ್ಕೆ. ಇಲ್ಲಿ ಅಮೆರಿಕದ ನಿಜವಾದ ಬಣ್ಣ ಬಯಲಾಗುತ್ತೆ, ದಯವಿಟ್ಟು ಗಮನವಿಟ್ಟು ಕೇಳಿ. ಪಾಕಿಸ್ತಾನ ಚೀನಾದಿಂದ ಎಷ್ಟೊಂದು ಶಸ್ತ್ರಾಸ್ತ್ರಗಳನ್ನ ಖರೀದಿಸುತ್ತೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವ ವಿಚಾರ. ಚೀನಾದ ಸಾವಿರಾರು ಡಿಫೆನ್ಸ್ ಇಂಜಿನಿಯರ್ಗಳು, ತಜ್ಞರು ಪಾಕಿಸ್ತಾನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಹಲವು ಶಸ್ತ್ರಾಸ್ತ್ರ ಯೋಜನೆಗಳಲ್ಲಿ ಚೀನಾದ ನೇರ ಪಾತ್ರವಿದೆ. ಇದೆಲ್ಲ ಗೊತ್ತಿದ್ರೂ ಅಮೆರಿಕ ಪಾಕಿಸ್ತಾನಕ್ಕೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳಿಂದ ಹಿಡಿದು ಹಲವಾರು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಕೊಡ್ತಲೇ ಬಂದಿದೆ. ಆಗ ಅವರಿಗೆ ನಮ್ಮ ಟೆಕ್ನಾಲಜಿ ಚೀನಾದ ಪಾಲಾಗಬಹುದು ಅನ್ನೋ ಭಯ ಯಾಕೆ ಬರಲಿಲ್ಲ? ಆದ್ರೆ ಅದೇ ವಿಷಯ ಭಾರತಕ್ಕೆ ಬಂದಾಗ ಅವರ ವರಸೆ ಬದಲಾಗುತ್ತೆ ನೋಡಿ. ಭಾರತದಲ್ಲಿ ರಷ್ಯಾದ ತಜ್ಞರೂ ಇರ್ತಾರೆ. ನಾವು ನಿಮಗೆ ಟೆಕ್ನಾಲಜಿ ಕೊಟ್ರೆ ಅದು ರಷ್ಯಾದ ಕೈಗೆ ಸಿಕ್ಕಿಬಿಟ್ರೆ ನಮ್ಮ ಭದ್ರತೆಗೆ ಅಪಾಯ ಅಂತ ಸಬೂಬು ಹೇಳ್ತಾರೆ. ಇದು ಎಂತ ತಾರತಮ್ಯ! ಚೀನಾದ ಜೊತೆ ನೇರವಾಗಿ ಮೈತ್ರಿ ಮಾಡಿಕೊಂಡಿರುವ, ಚೀನಾದ ಸೈನಿಕರೇ ಇರುವ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಕೊಡಲು ಅಡ್ಡಿ ಇಲ್ಲ. ಆದ್ರೆ ರಷ್ಯಾದ ಜೊತೆ ದಶಕಗಳ ಸಂಬಂಧ ಹೊಂದಿರುವ, ಆದರೆ ಯಾವತ್ತೂ ತನ್ನ ತಂತ್ರಜ್ಞಾನವನ್ನ ದುರುಪಯೋಗ ಪಡಿಸಿಕೊಳ್ಳದ ಭಾರತಕ್ಕೆ ಬಂದಾಗ ಮಾತ್ರ ಸಾವಿರ ನಿಯಮಗಳು, ಸಾವಿರ ಅನುಮಾನಗಳು. ಇದು ಅಮೆರಿಕದ ಡಬಲ್ ಸ್ಟ್ಯಾಂಡರ್ಡ್ಸ್ಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ಸ್ನೇಹಿತರೆ? ಅಮೆರಿಕ ಈ ರೀತಿ ಮಾಡ್ತಿರೋದು ಇದೇ ಮೊದಲಿನಲ್ಲ.
ಇತಿಹಾಸವನ್ನ ಕೆದಕಿದ್ರೆ ಇದೇ ರೀತಿ ಎರಡು ಬಾರಿ ಈ ಹಿಂದೆ ಕೂಡ ಆಗಿದೆ. ಮೊದಲನೇ ಘಟನೆ ಯಾವುದು ಅಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಭಾರತವು ಇಸ್ರೇಲ್ನಿಂದ Arrow two anti ballistic missile system ಖರೀದಿಸಲು ಮಾತುಕತೆಯನ್ನ ನಡೆಸಿತ್ತು. ಪಾಕಿಸ್ತಾನದಿಂದ ಬರುವ ಕ್ಷಿಪಣಿ ದಾಳಿಯನ್ನ ತಡೆಯಲು ಇದು ನಮಗೆ ಅತ್ಯಗತ್ಯವಾಗಿತ್ತು. ಈ ಸಿಸ್ಟಮ್ ಅನ್ನ ಇಸ್ರೇಲ್ ಮತ್ತು ಅಮೆರಿಕ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ್ವು. ಆದರೆ ಕೊನೆ ಕ್ಷಣದಲ್ಲಿ ಅಮೆರಿಕ ಈ ಡೀಲ್ಗೆ ಅಡ್ಡಗಾಲನ್ನ ಹಾಕ್ತು. ಕಾರಣ ಏನ್ ಗೊತ್ತಾ? ಭಾರತವು ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರಿಜಿಮ್ ಅಂದ್ರೆ ಎಂ ಟಿ ಸಿ ಆರ್ನ ಸದಸ್ಯವಲ್ಲ, ಹಾಗಾಗಿ ನಾವು ಈ ತಂತ್ರಜ್ಞಾನವನ್ನ ನಿಮಗೆ ಕೊಡಲು ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ರು. ಆಗ ಭಾರತ ಏನ್ ಮಾಡ್ತು? ಸುಮ್ಮನೆ ಕೂರ್ಲಿಲ್ಲ. ಅಮೆರಿಕ ಬ್ಲಾಕ್ ಮಾಡಿದ ತಕ್ಷಣ ನಾವು ರಷ್ಯಾದ ಕಡೆ ತಿರುಗಿ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಆದಂತಹ ಎಸ್ ಫೋರ್ ಹಂಡ್ರೆಡ್ ಖರೀದಿ ಮಾತುಕತೆಯನ್ನ ಶುರು ಮಾಡಿದ್ವಿ. ಸ್ನೇಹಿತರೆ, ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತೊಮ್ಮೆ ಇದೇ ಕತೆ ನಡೆದಿತ್ತು. ಭಾರತವು ಇಸ್ರೇಲ್ನಿಂದ ಅತ್ಯಾಧುನಿಕ ಫಾಲ್ಕನ್ ಅವಾಕ್ಸ್ ಅಂದ್ರೆ airborne warning and control system ವಿಮಾನಗಳನ್ನ ಖರೀದಿಸಲು ಮುಂದಾಗಿತ್ತು. ಇದು ಯುದ್ಧದ ಸಮಯದಲ್ಲಿ ಆಕಾಶದಿಂದಲೇ ಶತ್ರುಗಳ ಮೇಲೆ ಕಣ್ಣಿಡುವ ನಮ್ಮ ಯುದ್ಧ ವಿಮಾನಗಳಿಗೆ ಮಾರ್ಗದರ್ಶನ ನೀಡುವ ಒಂದು ಗಗನಚಕ್ಷು. ಆಗಲೂ ಅಮೆರಿಕ ಮಧ್ಯಪ್ರವೇಶಿಸಿ ಈ ಪ್ರದೇಶದ ಸ್ಥಿರತೆ ಅಂದ್ರೆ ರೀಜನಲ್ ಸ್ಟೆಬಿಲಿಟಿಯ ನೆಪವೊಡ್ಡಿ ಆ ಡೀಲನ್ನ ಬ್ಲಾಕ್ ಮಾಡಿತ್ತು. ಆಗಲೂ ನಾವು ಧೃತಿಗೆಡಲಿಲ್ಲ. ನಮ್ಮ ಡಿಆರ್ಡಿಒ ಯಾರ ಹಂಗೂ ನಮಗ್ ಬೇಕಾಗಿಲ್ಲ ಅಂತ ನಾವೇ ನಮ್ಮದೇ ಆದ ಸ್ವದೇಶಿ ಅವಾಕ್ಸ್ ಸಿಸ್ಟಮ್ ಅನ್ನ ತಯಾರಿಸ್ತೇವೆ ಅಂತ ಸವಾಲನ್ನ ಹಾಕಿ ಆ ನಿಟ್ಟಿನಲ್ಲಿ ಕೆಲಸವನ್ನ ಶುರು ಮಾಡ್ತು. ಈ ಎರಡೂ ಘಟನೆಗಳನ್ನು ಏನು ಹೇಳ್ತಾವೆ ಅಂದ್ರೆ ಅಮೆರಿಕ ತನ್ನ ಸ್ವಾರ್ಥಕ್ಕಾಗಿ ಯಾವತ್ತೂ ನಮ್ಮ ದಾರಿಗೆ ಅಡ್ಡ ಬಂದಿದೆ. ಆದರೆ ಪ್ರತಿ ಬಾರಿಯೂ ಭಾರತ ಒಂದು ಪರ್ಯಾಯ ಮಾರ್ಗವನ್ನ ಕಂಡುಕೊಂಡಿದೆ ಅಥವಾ ಸ್ವಾವಲಂಬನೆಯತ್ತ ಇನ್ನೊಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಹಾಗಾದ್ರೆ ಈ ಎಲ್ಲಾ ಬೆಳವಣಿಗೆಗಳಿಂದ ಭಾರತ ಕಲಿಯಬೇಕಾದ ಪಾಠವಾದರೂ ಏನು ಅಂತ ನೋಡೋದಾದ್ರೆ, ಮೊದಲನೇದು ಎಚ್ಚರಿಕೆಯ ಹೆಜ್ಜೆ. ಅಮೆರಿಕದ ಜೊತೆ ಯಾವುದೇ ರಕ್ಷಣಾ ಒಪ್ಪಂದ ಮಾಡಿಕೊಳ್ಳುವಾಗ ಸಾವಿರ ಬಾರಿ ಯೋಚನೆಯನ್ನ ಮಾಡಬೇಕು. ಅವರ ನಿಯಮಗಳು ಮತ್ತು ಷರತ್ತುಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ನಾಳೆ ಅವರು ಯಾವ ಹೊಸ ನೆಪವನ್ನ ಹೇಳಿ ನಮ್ಮನ್ನ ಸಂಕಷ್ಟಕ್ಕೆ ಸಿಲುಕಿಸಬಹುದು ಎಂದು ಊಹಿಸಲು ಸಾಧ್ಯವಿಲ್ಲ ಸ್ನೇಹಿತರೆ. ಇನ್ನು ರಕ್ಷಣಾ ಭದ್ರತೆಯ ಸರ್ವೋಚ್ಚ. ಅಂತಾರಾಷ್ಟ್ರೀಯ ಸಂಬಂಧಗಳು ಮುಖ್ಯ, ಆದರೆ ಅದಕ್ಕಿಂತಲೂ ಮುಖ್ಯ ನಮ್ಮ ರಾಷ್ಟ್ರೀಯ ಭದ್ರತೆ. ನಮ್ಮ ಭದ್ರತೆಗಾಗಿ ನಾವು ಬೇರೆ ದೇಶಗಳ ದಯೆ ಕಾಯುತ್ತಾ ಕೂರಲು ಸಾಧ್ಯವಿಲ್ಲ. ಅವರ ಮನಸ್ಥಿತಿ ಬದಲಾದಂತೆ ನಮ್ಮ ಭದ್ರತಾ ನೀತಿಗಳು ಬದಲಾಗಬಾರ್ದು. ಇನ್ನು ಆತ್ಮನಿರ್ಭರತೆಯೇ ಅಂತಿಮ ಮಂತ್ರವಾಗಬೇಕು. ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಶಾಶ್ವತ ಪರಿಹಾರ ಏನು ಅಂದ್ರೆ ಅದುವೇ ಆತ್ಮನಿರ್ಭರ ಭಾರತ. ರಕ್ಷಣಾ ಕ್ಷೇತ್ರದಲ್ಲಿ ನಾವು ಯಾವಾಗ ಸಂಪೂರ್ಣವಾಗಿ ಸ್ವಾವಲಂಬಿಗಳಾಗ್ತೀವೋ ಆಗ ಯಾವ ದೇಶವೂ ನಮ್ಮ ಮೇಲೆ ಒತ್ತಡ ಹೇರಲು ಸಾಧ್ಯವೇ ಇಲ್ಲ. ನಮ್ಮ D R D O, ಎಚ್ಎಎಲ್ ಮತ್ತು ಇತರ ಖಾಸಗಿ ರಕ್ಷಣಾ ಕಂಪನಿಗಳನ್ನ ಇನ್ನಷ್ಟು ಬಲಪಡಿಸಬೇಕು. ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ನೀಡಬೇಕು. ಅಮೆರಿಕದ ಈ ನಡೆಯಿಂದ ಭಾರತಕ್ಕೆ ತಾತ್ಕಾಲಿಕ ಹಿನ್ನಡೆಯಾಗಿರಬಹುದು, ಆದರೆ ದೂರದೃಷ್ಟಿಯಿಂದ ನೋಡಿದರೆ ಇದು ನಮಗೆ ಒಂದು ಎಚ್ಚರಿಕೆಯ ಗಂಟೆ. ನಮ್ಮ ಸ್ವಂತ ಶಕ್ತಿಯ ಮೇಲೆ ನಂಬಿಕೆ ಇಡಲು ಇದೊಂದು ಪ್ರೇರಣೆ. ಅಮೆರಿಕ ಬ್ಲಾಕ್ ಮಾಡಿದ್ರೆ ಭಾರತದ ಉತ್ತರ ಸ್ಪಷ್ಟವಾಗಿದೆ. ಯಾವ ಚಿಂತೆಯೂ ಇಲ್ಲ, ನೀವೇನು ಕೊಡಬೇಕಾಗೂ ಇಲ್ಲ, ನಾವು ಅದನ್ನ ತಯಾರಿಸಿಕೊಳ್ತೇವೆ. ಇನ್ನು ಮುಂದೇನಾಗುತ್ತೆ ಎಂಬುದನ್ನ ಕಾದು ನೋಡೋಣ. ಆದರೆ ಒಂದು ವಿಷಯವಂತೂ ಸ್ಪಷ್ಟವಾಗಿದೆ ಸ್ನೇಹಿತರೆ, ಹೊಸ ಭಾರತ ಯಾರ ಒತ್ತಡಕ್ಕೂ ಮಣಿಯೋದಿಲ್ಲ. ತನ್ನ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳಲು ಯಾವುದೇ ಹಂತಕ್ಕೆ ಹೋಗಲು ಸಿದ್ಧವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.